ಇದು ಕಲ್ಲು ಮಾವಿನಕಾಯಿ ಮರ ಅಂತ ಕರೀತಾರೆ.
ಎಲೆ ಅದೇ
ಹಾಂ
ಕಲ್ಲು ಮಾವಿನಕಾಯಿ ಮರ.
ಹಾಂ
ಇದ್ರ ಎಲೆ ಎಷ್ಟು ಸುಗಂಧ ಇದೆ ಅಂದ್ರ ಈ ಕೈ ಹಿಡ್ಕೊಂಡ್ರೆ ಕೈಯೆಲ್ಲ ಘಮ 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 ಅಂತ ಇದಾವೆ.
ಹಾಂ ಓಕೆ.
ಇದನ್ನ ಸಹಜವಾಗಿ ಚಟ್ನಿ ಬಳಸ್ತಾರೆ.
ಹಾಂ
ರೊಟ್ಟಿಲಿ ಮಾಡ್ಲಿಕ್ಕೆ ಬಹಳ ತುಂಬಾ ಅದ್ಭುತ ಟೇಸ್ಟು.
ಹಾಂ ಹಾಂ
ಒಂದು ಟೈಮ್ ತಿಂದ್ರೆ ಮತ್ತೆ ಈ ಏರಿಯಾನ ಈ ಮರನ ಮರೆಯಲ್ಲ, ಆ ಚಟ್ನಿ ಮರೆಯಲ್ಲ. ಇದ್ರ ಒಂದು ಗುಣ.
ಹಾಂ
ಇದು ಅಪರೂಪ ಗಿಡ, ಎಲ್ಲಿ ಬೇಕಾದ್ರೆ ಸಿಗಲ್ಲ. ಭಾಳ ಆಡೋ ದಟ್ಟ ಅರಣ್ಯಗಳಲ್ಲಿ ಮಾತ್ರ ಸಿಗುತ್ತೆ. ಈಗ ಇದ್ರ ಸಂಖ್ಯೆ ಕೂಡ ಭಾಳ ಕಮ್ಮಿ ಆಗಿದೆ. ಆದರೂ ನಾವು ನೋಡಿದಾಗ ಇಲ್ಲೊಂದು ನಾಲ್ಕೈದು ಗಿಡ ಮಾತ್ರ ಕಾಣ್ತಾ ಇದ್ದಾವೆ.
ಹಾಂ
ಆ ನಾಲ್ಕೈದು ಗಿಡದಲ್ಲೇ ಈಗ ಇದರ ಸ್ವಾದನ ಅನುಭವಿಸ್ಲಿಕ್ಕೆ ನಾವು ಎರಿತಾ ಇದೀವಿ. ಭಾಳ ಒಂದು ಗುಡ್ಡದ ಮೇಲೆ ಬಂದಿದ್ದೀವಿ ಈಗ.
ಹೌದು.
ತೋರ್ಸು ಮಟ್ಟಿ ಎಷ್ಟು ಕೆಳಗೈತಿ ಎಷ್ಟು ಮ್ಯಾಲೆ.
ಗುಡ್ಡ ಕೂಡ ಎಷ್ಟು ಇದು ಡೇಂಜರ್ ಇದೆ ಅಂದ್ರೆ ಭಾಳ ಇಲ್ಲಿ ಬೆಂಚೆಗಳು ಕಾಲು ಸ್ಲಿಪ್ ಆಗ್ತಾ ಇದಾವೆ.
ಹೌದಣ್ಣ.
ಹಂಗೆ ನಮ್ಮ
ನಾನು
ಆಯ್ತು.
ಇದು ಸುಗಂಧ ಎಷ್ಟಿದೆ?
ಮಂಜುನಾಥ್ ಅಂತ ಹೇಳಿ ಇವರು ನಮ್ಮ ಆತ್ಮೀಯ ಸ್ನೇಹಿತರು,
ಇವರು ಮಂಜುನಾಥ್ ಅಂತೇಳಿ ಸ್ನೇಹಿತರು, ರಾಮಚಂದ್ರನ ಸ್ನೇಹಿತರು, ರಾಮಚಂದ್ರಣ್ಣವ್ರ ಮಗಳು.
ವಿಡಿಯೋ ಮಾಡ್ತಾ ಇರೋ Thimmareddy ಅಂತೇಳಿ ಈ ಚಾನಲ್ ಅನ್ನ ನಡೆಸ್ತಾ ಇರ್ತಕ್ಕಂಥವ್ರು.
ಆಯ್, ನಾನು ಈ ಈ ಸುಗಂಧ ಹೆಂಗ್ ಹೇಗಿದೆ ಅಂದ್ರೆ ಇಡೀ ಪ್ರಪಂಚನೇ ಇದಕ್ಕೆ ಇದು ಇದು ಇದರಷ್ಟು ಸ್ಮೆಲ್ ಯಾವ್ದಿಲ್ಲ.
ಈಗಲಾಗಲೇ ಅದ್ಭುತ ವಿಡಿಯೋಗಳನ್ನ ಬಿಟ್ಟಿದ್ದಾರೆ ಕೃಷಿ ಸಂಬಂಧ.
ಹಾಯ್, ಬಾಯ್ ಬಾಯ್.
ಬಾಯ್.
ಆಯ್ತಾ?
ನೋಡಿ ಹೇಗಿದೆ ಈ ಈ ವಾತಾವರಣ ಎಲ್ಲ, ಫುಲ್ಲು ಗುಡ್ಡಗಾಡು.
ಎಲೆ ಪೂರ್ತಿ ಹೋ- ಕೊನೆ ಹೋಗ್ಬೇಡ, ಇದೆಲ್ಲ
ಹಾಂ ಹಾಂ
ಇಲ್ಲ, ಬೆಂಕಿ ಇಲ್ಲ.
ಯಾಕ?
ಹಾಂ ಓಕೆ.
ಇಲ್ಲಿ ಕಾಲಭೈರವ ತೀರ್ಥ ಅಂತೇಳಿ ಈ ಜಾಗದ ಹೆಸರು.
ಹಾಂ
ಆ ಕಾಲಭೈರವ ತೀರ್ಥದ ಅದ್ರ ಮುಂದಿನ ಎದುರುಗಡೆ ಇರ್ತಕ್ಕಂಥ ಗುಡ್ಡ ಇದು.
ಹಾಂ
ಈ ಗುಡ್ಡದ ಅರೌಂಡು ಕೆಳಗಡೆಯಿಂದ ಹತ್ಬೇಕಂದ್ರೆ ಒಂದೊಂದು ತೊಂಬತ್ತು ಪರ್ಸೆಂಟ್ ಭಾಗ ಹೈಟ್ನಲ್ಲಿದೆ.
ಹಾಂ.
ಈ ಗಿಡ ಗೊತ್ತಿರೋರು ಮಾತ್ರ ಹುಡುಕ್ಲಿಕ್ಕೆ ಸಾಧ್ಯ, ಗೊತ್ತೇ ಇದ್ರೆ ಸ- ಗೊತ್ತಿಲ್ಲ ಅಂದ್ರೆ ಸಾಧ್ಯ ಇಲ್ಲ ಹುಡುಕ್ಲಿಕ್ಕೆ. ಇದರ ಅನುಭವ, ಇದರ ಸ್ಮೆಲ್ಲು ಇದಿದ್ರೆ ಮಾತ್ರ ಮಾಡ್ಲಿಕ್ಕೆ ಸಾಧ್ಯ.
ಹಂಗೆ ಹಾಕ.
ಹಾಗಾಗಿ ಈ ಏರಿಯಾದಲ್ಲಿ ಯಾರು ಇದ್ರ ಬಗ್ಗೆ ತುಂಬಾ ಚೆನ್ನಾಗಿ ನೋಡ್ತಿದಾರೋ ಅವ್ರನ್ನ ಕರ್ಕೊಂಬಂದ್ರೆ ಮಾತ್ರ ಇದು ಸಾಧ್ಯ.
ಎಲೆ ಹರಿಬೇಡ, ವೇಸ್ಟ್ ಆಗ್ತತೆ. ಇದು ಕಿಟಿಗೆ ಇದ್ರ ಸಮೇತ.
ಇದೆ ನೋಡ್ರಿ ಇಲ್ಲಿ, ನೆನಪಿಟ್ಕೊಳ್ಳಿ, ವಿಡಿಯೋ ನೋಡಿ.
ಕಾಕ, ಇದು ಗಾಸ್ ಸ್ಪೈಡರ್ ನೋಡ್ಬಾರ್ದು.
ಹ್ಞೂ ಸರಿ.
ಅಪ್ಪ ಅಪ್ಪ ಅಪ್ಪ.
ಅಲ್ಲ, ಎಲೆ ಹರಿಬೇಡ, ವೇಸ್ಟ್ ಆಗ್ಬಿಡ್ತತೆ ಎಲೆ.
ಬಟ್ಟು ಯಾರ ಮುಂದಿನ ದಿನಗಳಲ್ಲಿ ಬಂದ್ರೆ ಯಾರು ಕೋಲೆಗಳು ಮುರಿಬೇಡಿ.
ಕೊಲೆ ಮುರಿಬೇಡ್ರಿ.
ಇದು ನಾವು ಬಳಸೋದು ಆಹಾರಕ್ಕೆ ಬಳಸೋದು ಓನ್ಲಿ ಫಾರ್ ಎಲೆಗಳು ಮಾತ್ರ.
ವೆರಿ ಗುಡ್.
ಹಾಗಾಗಿ ಎಲೆಗಳು ಮಾತ್ರ ರೀ, ಕೋಲೆ ಮುರಿ ಮಾಡಬೇಡ್ರಿ. ಅಪರೂಪದ ಶ ಗಿಡ ಮರಗಳಿವು.
ಕೊಲೆ ನೀನು ಬಿಟ್ಟರೆ ಗಾಳಿಗೆ ಹೋಗೋದಲ್ಲಿ.
ಇವು ಮುಂದಿನ ಪೀಳಿಗೆಗೆ ಕೆಳಗೆ ಬಿದ್ದಿರೋದೆಲ್ಲ ಹರ್ಕೊಳ್ರಿ, ಒಂದು ಎಲೆ ಬಿಡಬೇಡ್ರಿ.
ಅಲ್ಲ, ನೀನು ಹತ್ತರ ಇರಬೇಡ. ಈ ಥರ ಗೊಂಚಲು ಕಿತ್ತು ಗೊಂಚಲು ಈ ಥರ ಈ ಥರ ಈ ಥರ.
ಕೈಯಲ್ಲಿ ಕೊಡ್ತೀನಿ ನಾನು.
ಎಲೆ ಎಲೆಗ ನೀನು ಬೇಕಾದ್ರೆ ಕೆಳಗೆ ಹೋಗ್ಬಿಡ್ತದ.
ನೋಡಿ ಎಲ್ಲ ಗುಡ್ಡಗಾಡು ಇದು, ಅತಿ ಮೇಲ್ಮಟ್ಟದ ಗುಡ್ಡ. ಈ ವಾತಾವರಣ ನೋಡಿ ಹೇಗಿದೆ. ಈ ಮರವನ್ನು ಅಥವಾ ಈ ಎಲೆಯನ್ನು ನೋಡಿದವರು ನಮ್ಮ ಮಂಜುನಾಥ್ ಅವರು, ಮಾವರು. ಇವರೇ ಹೇಳಿದಕ್ಕೋಸ್ಕರ ನಾವು ನೋಡೋ ಭಾಗ್ಯ ಸಿಕ್ಕಿದೆ. ಮುಂದೆ ಈ ಥರ ಎಲೆ ನೋಡಿದವರು, ಈ ಗಿಡ ನೋಡಿದವರು ಬಂದು ದರ್ಶನ ಮಾಡಿ ಹೋಗ್ರಿ ಈ ಗಿಡಕ್ಕೆ.
ಡಸ್ಟ್ಬಿನ್ ಬೇಡ, ಎಷ್ಟು ಬೇಕಷ್ಟು ತೊಗೊಂಡ್ರೆ ಸಾಕು.
ಅದ್ರ ಉಪಯೋಗ ಪಡ್ಕೊಳ್ಳಿ.
ಮತ್ತು ಮುಂದಿನ ಪೀಳಿಗೆಗೋಸ್ಕರ ಗಿಡ ಬೀ- ಬೀಜ ಹಾಕಿ ಒಂದು ಹೆಚ್ಚು ಹೆಚ್ಚು ಮರಗಳಿರಲ್ಲಿ ಕಾಡಲ್ಲಿ ಬೆಳೀಲಿ ಅಂತ ಹೇಳ್ತಾ
ಈ ವಿಡಿಯೋಗೆ ವಿರಾಮ ಕೊಡ್ತಾ ಇದ್ದೇವೆ.
ಕೆಲಸದ ಕಡೆ ಗಮನ ಕೊಡಿ. ತಿಮ್ಮ.
ಮತ್ತೊಮ್ಮೆ ಮಗದೊಮ್ಮೆ.